ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಪ್ರಾಣ ಉಳಿಸಿದ ದೇವತೆ, ಕರ್ಣನ ಪ್ರಾಣ ಉಳಿಸಿದ ದೇವತೆಗೆ ಕೈಗೆ ಕೋಳ ಬೀಳ್ತದ. ಹಾಗಾದರೆ ಈ ವಿಷಯ ಗೊತ್ತಾದರೆ ಕರ್ಣ ಏನಾಗ್ಬೋದು, ಏನು ಮಾಡ್ಬೋದು, ಕರ್ಣಂಗೆ ಪ್ರಜ್ಞೆ ಬಂತು ಇಲ್ವೋ, ಏನಾಗ್ತದೆ, ಇದನ್ನ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೆಯವ್ರಿಗೆ ಯಾವಾಗ ಕರ್ಣಂಗೆ ಈ ರೀತಿ ಆಗಿದೆ ಅಂತ ವಿಷಯ ಗೊತ್ತಾಗುತ್ತೋ, ರಾಜೇಂದ್ರ, ಅರುಂಧತಿ, ಪಾಪಮ್ಮಜ್ಜಿ ಎಲ್ಲರೂ ಕೂಡ ಹಾಸ್ಪಿಟಲ್ ಕಡೆ ಬರ್ತಾರೆ. ಬಟ್ ಹಾಸ್ಪಿಟಲಲ್ಲಿ ರಾಜೇಂದ್ರ ಅವರ ಮೊದಲ ಹೆಂಡತಿ ಅವರ ಪ್ರೀತಿಯ ಅನುರಾಧ ಇದ್ದಾರೆ. ಆದರೆ ಇಲ್ಲಿ ಅನುರಾಧ ಕರ್ಣನ ಬದುಕಿಸುವುದಕ್ಕೆ ಬ್ಲಡ್ ಡೊನೇಟ್ ಮಾಡಿದ್ದಾರೆ. Because blood transplantation ಆಗದೆ ಇದ್ದಿದ್ರೆ ಖಂಡಿತವಾಗ್ಲೂ ಕರ್ಣ ಬದುಕ್ತಾ ಇರಲಿಲ್ಲ. Because ಇಡೀ ಬಾಡಿಲಿ ಆ ಒಂದು ವಿಷಯ ಸ್ಪ್ರೆಡ್ ಆಗಿದೆ. ಹಾಗಾಗಿ ಬ್ಲಡ್ಡಲ್ಲೆಲ್ಲ ಇಂಜೆಕ್ಟ್ ಆಗಿರೋದ್ರಿಂದಾಗಿ ಬ್ಲಡ್ಡನ್ನು ಟ್ರಾನ್ಸ್ಪ್ಲಾಂಟೇಷನ್ ಮಾ ಹಾಗಾಗಿ negative A negative blood group ಸಾಹಿತ್ಯ ಅದಾಗಿರಲಿಲ್ಲ. ಹಾಗಾಗಿ ಏನಪ್ಪ ಮಾಡೋದು ಅಂತ ಆಲೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ಕರ್ಣನ ಹೆತ್ತ ಅಮ್ಮ ಅಲ್ಲೇ ಇದ್ದರು, ಅದೇ ಅನುರಾಧ ಟೀಚರ್. ಆದರೆ ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಅನುರಾಧ ಟೀಚರ್ಗೂ ಕೂಡ ಗೊತ್ತಿಲ್ಲ ನನ್ನ ಮಗನಿಗೆ ನಾನೇ ಬ್ಲಡ್ ಡೊನೇಟ್ ಮಾಡ್ತಿದ್ದೀನಿ ಅಂತ. ಡೊನೇಟ್ ಮಾಡಿದ್ರು ಕರ್ಣನ್ ನೋಡಬೇಕು ಅಂತ ಅಂದ್ಕೊಂಡ್ರು. ಬಟ್ ಕರ್ಣನ ನೋಡೋದು ಅವ್ರಿಗೆ ಅಸಾಧ್ಯವಾಯಿತು. ಕರ್ಣನ್ ನೋಡೋಕ್ಕಾಗಲೇ ಇಲ್ಲ. ನಂತರ ಹೊರಗಡೆ ಬಂದು ರೆಸ್ಟ್ ತಗೋತಾ ಇದ್ರೆ ಇಲ್ಲಿ ಅರುಂಧತಿ, ರಾಜೇಂದ್ರ, ಪಾಪಮ್ಮಜ್ಜಿ ಹಾಸ್ಪಿಟಲ್ಗೆ ಬರ್ತಾರೆ. ಹಾಸ್ಪಿಟಲಲ್ಲಿ ಓಡು ಓಡಿ I C U ಕಡೆ ಬರ್ತಿದ್ರೆ ರಾಜೇಂದ್ರ ಅವ್ರಿಗೆ ಒಂದು ರೀತಿಯ ಸೆಳೆತವಾಗುತ್ತೆ. Because ಇವ್ರಿಗೆ ಹೇಗೆ ಸೆಳೆತ ಆಯಿತು ಹಾಗೆ ಇಲ್ಲಿ ಅವರ ಹೆಂಡತಿ ಅನುರಾಧ ಅವ್ರಿಗೂ ಕೂಡ ಸೆಳೆತ ಆಗ್ತದೆ. ಏನೋ ಒಂದು ರೀತಿಯ ಅಟ್ರಾಕ್ಷನ್ ಜೊತೆಗೆ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಜೊತೆಗೆ ಇಲ್ಲಿ ಎಲ್ಲಿ ಅಂತ ಸಾಹಿತ್ಯನ I C U ಎಲ್ಲಿ ಅಂತ ಮಾತಾಡಿಸ್ತಿದ್ದಾಗೆ ಆ ಧ್ವನಿ ಅನುರಾಧ ಅವ್ರಿಗೆ ಕೇಳಿಸುತ್ತೆ. ಕೇಳಿಸಿದ ತಕ್ಷಣ ಅವ್ರಿಗೆ ಇದು ರಾಜು ಅಲ್ವಾ ಅಂತ ಅಂದ್ಕೊಂಡಿದ್ದೆ ಓಡ್ ಬರ್ತಾರೆ. ಬಟ್ ಅಷ್ಟರಲ್ಲಿ ಅವ್ರು ಅಲ್ಲಿಂದ ಹೊರಟ್ಬಿಟ್ಟಿರ್ತಾರೆ. ತಕ್ಷಣ ಏನು ಅಂತ ಅಂದ್ಕೊಂಡು ಹೋಗ್ತಾರೆ. ಆದರೂ ಮನಸ್ಸಲ್ಲಿ ಒಂದು ರೀತಿಯ ಕಳವಳ ಅನ್ನಿಸ್ತದೆ. ನಂತರ ಡಾಕ್ಟರ್ ಹತ್ರ ಕೇಳ್ಕೊತಾರೆ ಅರುಂಧತಿ, ರಾಜೇಂದ್ರ, ಪಾಪ ಮಜ್ಜಿ, ದಯವಿಟ್ಟು ನಮ್ಮ ಮಗ ಹೇಗಿದ್ದಾನೆ ನಾವು ನೋಡಬೇಕು ಅಂದಾಗ, ನಿಮ್ಮ ಮಗನ ಬಾಡಿ ಪೂರ್ತಿ ವಿಷ ಸ್ಪ್ರೆಡ್ ಆಗಿದೆ, ಹಾಗಾಗಿ ಬ್ಲಡ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಬೇಕಾಯಿತು. ಈಗ ನಿಮ್ಮ ಮಗ ಐಸಿಯುಲಿದ್ದಾನೆ, ನೋಡೋಕೆ ಯಾರನ್ನ ಕೂಡ ಐಸಿಯುಗೆ ಬಿಡೋದಿಲ್ಲ ಅಂತ. ಆದರೆ ದಯವಿಟ್ಟು ನಮ್ಮ ಮಗನ ನೋಡೋದಕ್ಕೆ ಬಿಡಿ, ನಾನು ನನ್ನ ಮಗನ ನೋಡಲೇಬೇಕು ಅಂತ ಅರುಂಧತಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಹಾಗಾಗಿ ಅಲ್ಲಿ ಡಾಕ್ಟರ್ ಕೂಡ I C U ಒಳಗಡೆ ಕರ್ಕೊಂಡು ಹೋದರೆ ಇಲ್ಲಿ ಯಾವಾಗ ರಾಜು ಅವರ ಧ್ವನಿ ಕೇಳಿದ್ರು, ಜೊತೆಗೆ ಇಲ್ಲಿ ಸಾಹಿತ್ಯ ಬಂದಿದ್ದೆ, ಟೀಚರ್ ತುಂಬಾ thanks, ನೀವು ಇಲ್ಲದೆ ಇದ್ದಿದ್ರೆ ಖಂಡಿತ ಕರ್ಣವ್ರ ಪ್ರಾಣನ ಉಳ್ಸೋಕ್ಕಾಗ್ತಿರ್ಲಿಲ್ಲ ಅಂದ್ಲು. ಶಾಕ್ ಆಗ್ತಾರೆ. ಏನು ಹೆಸರು ಹೇಳಿದೆ, ಕರ್ಣನ? ಯಾವ ಪೇಷಂಟ್ಗೆ ನಾನು ಕೊಟ್ಟಿದ್ದು, ಯಾರಿಗೆ ಹುಷಾರು ತಪ್ಪಿದ್ದು ಅನ್ನೋದೇ ಮರ್ತೋಯ್ತು ಕೇಳೋದನ್ನ ಅಂದಾಗ, ಅದು ಮೇಡಮ್, ಅದೇ ನನ್ನ ಮದುವೆ ನಿಲ್ಲಿಸಿ ನಮ್ಮ ಮನೇಲಿ ಇದ್ದಾರಲ್ವಾ ಕರ್ಣ, ಅವ್ರಿಗೆ ಅಂದಾಗ ನಿನ್ನ ಮದುವೆ ನಿಲ್ಲಿಸಿದೋಡು ಹುಡುಗನ ಹೆಸರು ಕರ್ಣನ ಅಂತ ಕೇಳ್ತಾರೆ ರಾಧಾ ಟೀಚರ್. ಹೌದು ಮೇಡಮ್, ಯಾಕೆ ನಿಮಗೆ ಗೊತ್ತಿರ್ಲಿಲ್ವಾ ಅಂದಾಗ, ಇಲ್ಲ ನನ್ಗೆ ಯಾವುದು ಕೂಡ ಹೆಸರು ಕೇಳಲಿಲ್ಲ, ಕರ್ಣನ ಅಂತ ಅನ್ಕೋತಿದ್ದಾಗೆ ಈ ಕಡೆ ಸಾಹಿತ್ಯ ತನ್ನ ಮನೆಯವ್ರು ಬಂದರು ಅಂತ ಹೋಗ್ತಾಳೆ. Because ಅವರ ಮನೆಯವ್ರಿಗೂ ಕೂಡ ವಿಷಯ ಗೊತ್ತಾಗಿರತ್ತೆ. ಅವ್ರ ಮನೆಯವರೆಲ್ಲರೂ ಕೂಡ ಮನೇಲಿ ಹೇಗಾಯಿತು ಏನು ಅಂತ ಚರ್ಚೆ ಮಾಡಿದಾಗ ಸ್ವರೂಪ್ ಇದಕ್ಕೆ ಅಮ್ಮನೇ ಕಾರಣ ಅಂತಾರೆ. Because ಸಾಹಿತ್ಯ ವಿಷಯ ಆಗಿದೆ, ಕರ್ಣನ ಬಾಡಿ ವಿಷಯ ಇದೆ ಅಂತ ಹೇಳಿದಾಗ ಸ್ವರೂಪ್ ಹೇಳೋ ಒಂದೇ ಮಾತು ಅಮ್ಮನೇ ವಿಷ ಹಾಕಿರುವುದು ಅಂತ ತಕ್ಷಣ ಗಾಬರಿ ಬಿದ್ಬಿಡ್ತಾರೆ ಗ್ರೀಷ್ಮ ಮತ್ತೆ ಅಮ್ಮ ಇಬ್ರು ಕೂಡ. ಏನು ಹೇಳ್ತಿದ್ಯಾ ಸ್ವರೂಪ್ ಅಂತ ಅಪ್ಪ ಕೂಡ ಕೇಳ್ತಿದ್ರ. ಹೌದು, ಕರ್ಣ ಯಾವುದೋ ವಿಡಿಯೋ ಎದುರಿಸ್ಕೊಂಡು ಎದುರಿಸ್ತಿದ್ದ, ಹಾಗಾಗಿ ಅಮ್ಮ ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾನೆ. Because ಅಂದು ಗ್ರೀಷ್ಮ ನೀನು ತಿನ್ಬೇಡ ಸತ್ತೋಗ್ಬಿಡ್ತೀಯ ಅನ್ನೋ ಮಾತು ಸ್ವರೂಪ್ಗೆ ತಿಳಿದಿರತ್ತೆ. ಅದಕ್ಕೋಸ್ಕರ ಅಮ್ಮನೇ ಈ ರೀತಿ ಮಾಡಿರ್ಬೋದು ಅಂತ ಸಣ್ಣ ಪರ್ಸೆಂಟ್ ಶೋರ್ ಆಗಿ ಮಾತಾಡ್ತಾನೆ. ಏನಿದು ನಳಿನ ಅಂತ ಚಿಕ್ಕಪ್ಪ ಕೇಳ್ತಿದ್ರೆ ಈ ಕಡೆ ಏನಿಲ್ಲ ರೀ, ಸುಮ್ಮನೆ ಅವ್ನು ಏನೇನೋ ಹೇಳ್ತಿದ್ದಾನೆ ಅಷ್ಟು, ಏನೋ ಎತ್ತ ಮಗನೇ ಈ ರೀತಿ ವಿಷ ಗಿಷ ಅಂತಿದ್ಯಲ್ಲ, ಏನು ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ವೆಂಕಟೇಶ್ ಅವರು ಏನಿದು ವಿಡಿಯೋ ಗೀಡಿಯೋ ಅಂದಾಗ ಏನೂ ಇಲ್ಲ, ಸುಮ್ಮನೆ ಇವನೇ ಇವನ್ಗೆ ಇವನೇ ಊಹೆ ಮಾಡ್ಕೋತಿದ್ದಾನೆ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಸ್ವರೂಪ್, ನಾನೆಲ್ಲ ಕಣೋ ಊಟ ಕೊಟ್ಟಿದ್ದು ಸಾಹಿತ್ಯ ಅಂದಾಗ, ಹೌದು ನೀನೇ ಯಾಕೆ ಸಾಹಿತ್ಯ ಕೈ ಅಕ್ಕನ ಕೈಲಿ ಕೊಡ್ಸಿರ್ಬಾರ್ದು ಅಂತ ಕೂಡ ಪ್ರಶ್ನೆ ಮಾಡ್ತಾನೆ. ಏನು ನನ್ನ ಮಗನ ಮುಂದೆನೇ ನಾನು ಸಾಬೀತು ಮಾಡ್ಕೊಳ್ಳೋ ಕರ್ಮ ಬಂತಲ್ಲ, ಏನು ಅದ್ರಲ್ಲಿ ವಿಷ ಹಾಕಿಲ್ಲ ತಾನೆ, ಹಾಕಿಲ್ಲ ಅಂತ ನಾನು ಹೇಳ್ತಿದ್ದೀನಿ, ನೀನು ಹ್ಞೂ ಅಂತಿದ್ಯಾ, ಹಾಗಿದ್ರೆ ಅದೇ ಊಟ ನನ್ನ ಮಗಳಿಗೆ ತಿನ್ನಿಸ್ತೀನಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳ್ಕೊಂಡೆ ಗ್ರೀಷ್ಮ ಬೆದ್ರೋಗ್ತಾಳೆ. ವಿಷದ ಊಟ ತಿನ್ನಿಸ್ತಾರ ನನಗೆ ಅಂತ ಎಳ್ಕೊಂಡು ಹೋಗ್ತಾರೆ ಅಡ್ಗೆ ಮನೆಗೆ. ಬೇಡಮ್ಮ ಪ್ಲೀಸ್, ನನಗೆ ಬದುಕಬೇಕು ಅನ್ನೋ ಆಸೆ ಇದೆ ಅಮ್ಮ, ಏನಮ್ಮ ಮಗಳಿಗೆ ವಿಷ ಊಟ ತಿನ್ನಿಸ್ತಿದ್ಯಲ್ಲ ಅಂತ. ಆದರೆ ಇಲ್ಲಿ ತಿನ್ಸೋಕೆ ಬರ್ತಾರೆ, ಅಷ್ಟರಲ್ಲಿ ಸ್ವರೂಪ್ ಕೂಡ ಬರ್ತಾರೆ. ಏನು ಬೇಡ ಬೇಡ ಅಂತಿದ್ಯಾ ಅಂದಾಗ, ಬೇಡ ನಾನು ತಿನ್ನೋದಿಲ್ಲ, ಇದ್ರಲ್ಲಿ ವಿಷ ಇದೆ ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ವೆಂಕಟೇಶ್ ತಾತ ಎಲ್ಲ ಕೂಡ ಬರ್ತಾರೆ. ಏನು ಹೇಳ್ದೆ ನೀನು ಅಂದಾಗ, ಅಯ್ಯೋ ಅವಳು ಆ ರೀತಿ ಎಲ್ಲ ಹೇಳ್ತಿರೋದು, ನೀವು ಯಾಕೆ ತಪ್ಪಾಗಿ ತಿಳ್ಕೊತಿದ್ರ, ಇದರಲ್ಲಿ ವಿಷ ಅಂತ ಸ್ವರೂಪ ಹೇಳ್ತಿದ್ದಾನೆ, ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳ್ತಿರೋದಷ್ಟೇ, ನಾನೇ ತಿಂತೀನಿ ಅಂತ ಹೇಳಿ ನಳಿನ ತಿನ್ಬಿಡ್ತಾರೆ. ಈ ಕಡೆ ಗ್ರೀಷ್ಮ ಅಮ್ಮ ಸತ್ತೋಗ್ಬಿಟ್ರೆ ಏನಪ್ಪ ಮಾಡೋದು ಅನ್ಕೋತಿದ್ದಾಳೆ. ಬಟ್ ಈಗ ನನಗೇನಾದರೂ ಆಯ್ತಾ, ಸುಮ್ಮನೆ ಸ್ವರೂಪ್ ಏನೇನೋ ಮಾತಾಡ್ತಿದ್ದಾನೆ, ಮಕ್ಕಳು ಮುಂದೆನೇ ನಾನು ಸಾಬೀತು ಮಾಡ್ಕೊಳ್ಳೋ ಕರ್ಮ ಬಂತಲ್ಲ ಅಂತ ಹೇಳ್ತಾರೆ. ಮೊದಲು ನಾನು ಸಾಹಿತ್ಯ ಹತ್ರ ಹೋಗಬೇಕು ಅಂತ ಹೇಳಿ ಹಾಸ್ಪಿಟಲ್ಗೆ ಇಲ್ಲಿ ಅಜ್ಜಿ ತಾತ ಚಿಕ್ಕಪ್ಪ ಸಾಹಿತ್ಯ ಚಿಕ್ಕಪ್ಪ ಅಂದರೆ ವೆಂಕಟೇಶ್, ನಳಿನವ್ರ ಗಂಡ ಸ್ವರೂಪ್ ಎಲ್ಲರೂ ಕೂಡ ಹೊರಟ್ರೆ. ಈ ಕಡೆ ಅಮ್ಮ ಏನಮ್ಮ ನೀನು ಒಬ್ಬಳೇ ನನಗಿದ್ದಿದ್ದು, ಈಗ ನೀನು ಹೊರಟೋಗ್ಬಿಟ್ರೆ ನಾನು ಏನಮ್ಮ ಮಾಡಲಿ, ವಿಷ ಊಟ ತಿಂದ್ಬಿಟ್ಟಿಯಲ್ಲಮ್ಮ ಸತ್ತೋಗ್ಬಿಡ್ತೀಯ ಅಮ್ಮ, ಬಾ ಅಮ್ಮ ಅದೇ ಹಾಸ್ಪಿಟಲ್ಗೆ ಹೋಗೋಣ, ನಿನಗೆ ಟ್ರೀಟ್ಮೆಂಟ್ ಕೊಡಿಸೋಣ, ಬದುಕೋತೀಯ ಬಾಮ್ಮ ಅಂತ ಹೇಳ್ತಿದ್ರೆ ಈ ಕಡೆ ಏನೇ ಮಾತಾಡ್ತಿದ್ಯಾ ನೀನು, ನನಗೆ ತಲೆ ಕೆಟ್ಟಿದ್ಯಾ ವಿಷದೂಟ ತಿನ್ನೋಕೆ ಅಂತ ಹೇಳಿ ಅಲ್ಲಿ ಸಾಹಿತ್ಯ ಕೈಗೆ ಊಟ ಕೊಡಿಸಿದ ನಂತರ ಎಲ್ಲ ಪಾತ್ರೆ ಸಾಂಬಾರನ್ನ ಚೆಲ್ಲಿ ಹೊಸ ಸಾಂಬಾರನ್ನ ಮಾಡಿರ್ತಾರೆ. ಅದನ್ನೇ ಇಲ್ಲಿ ನಳಿನವರು ಊಟ ಮಾಡೋದು. ಅಮ್ಮ ನೀನಂತೂ ಖತರ್ನಾಕಮ್ಮ, ಸೂಪರ್ಬಮ್ಮ, ನಾನು ಖಂಡಿತ ನೀನು ಈ ರೀತಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಎಂಥ ಸೂಪರ್ ಪ್ಲ್ಯಾನ್ ಮಾಡಿದ್ಯಮ್ಮ, super super, you are so great ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಅವ್ರು ಹಾಸ್ಪಿಟಲ್ಗೆ ಬರ್ತಿದ್ದಾಗ ಈ ಕಡೆ ಸಾಹಿತ್ಯ ಅವ್ರನ್ನ ಭೇಟಿ ಮಾಡೋಕೆ ಹೋದರೆ ಈ ಕಡೆ ಅನುರಾಧ ಟೀಚರ್ ತನ್ನ ಮಗನ ಫೋಟೋ ಬಿದ್ದಿದ್ದು, ಆ ತನ್ನ ಮಗನ ಜೊತೆ ಇದ್ದಂಥ ನೆನಪುಗಳು, ರಾಜು ಧ್ವನಿ ಕೇಳಿದು, ಜೊತೆಗೆ ಕರ್ಣನಿಗೆ ನಾನು ಬ್ಲಡ್ ಕೊಟ್ಟೆ ಅಂದದ್ದು, ಇದು ಎಲ್ಲವೂ ಕೂಡ ನನ್ನ ಮಗನಿಗೆ ನಾನು ಬ್ಲಡ್ ಕೊಟ್ಟಿರ್ಬೋದಾ, ಮೊದಲು ನೋಡಲೇಬೇಕು ಅಂತ ಅಂದ್ಕೊಂಡು ಅವರು ಕೂಡ ಅದೇ ವಾರ್ಡಿಗೆ ಬರ್ತಾರೆ. ಬಟ್ ಆಲ್ರೆಡಿ ಬೇರೆ ಕಡೆ ಇದ್ದಾರೆ ಕರ್ಣ, ಅಲ್ಲಿ ಅವರಿಲ್ಲ, ಬೇರೆ ಯಾರೂ ಇದ್ದಾರೆ. ಅಷ್ಟರಲ್ಲಿ ನಾನು ಪೇಷಂಟ್ಗೆ ಬ್ಲಡ್ ಕೊಟ್ಟೆ ಅಲ್ವಾ, ಅವ್ರ ಹೆಸರು ಇವ್ರ ಹೆಸರೇನು ಅಂತ ಕೇಳೋಕೆ ಹೋದಾಗ ನರ್ಸ್ ಇಲ್ಲ ಮೇಡಮ್ ನೀವು ಹೊರಡಿ ಇಲ್ಲಿ ಇರಬಾರ್ದು ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಸಾಹಿತ್ಯ ಅವ್ರ ಮನೆಯವರೆಲ್ಲ ಇಲ್ಲಿ ರಾಧಾ ಟೀಚರ್ ಹತ್ರ ಬರ್ತಾರೆ. ರಾಧಾ ಟೀಚರ್ ತುಂಬಾ thanks, ನಿಮ್ಮಿಂದಾಗಿ ಎಲ್ಲ ಕೂಡ ಒಳ್ಳೇದಾಯಿತು ಅಂತ ಹೇಳ್ತಿದ್ರೆ ಈ ಕಡೆ ಅರುಂಧತಿ ರಾಜೇಂದ್ರ ಪಾಪಮ್ಮಜ್ಜಿ ಐಸುನಲ್ಲಿ ಕರ್ಣನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಎದೇಳು ಮಗನೇ, ಎದೇಳು ಮಗನೇ, ನೀನು ನಮ್ಮ ಬಂದಿದ್ದೀನಿ, ಎದೇಳು ಕಂದ, ನಿನ್ನನ್ನು ಈ ರೀತಿ ನೋಡೋಕೆ ಆಗ್ತಿಲ್ಲ ಅಂತ ಅರುಂಧತಿ ಅವರು ಕಣ್ಣೀರು ಹಾಕ್ತಿದ್ರು ಕೂಡ ಕರ್ಣ ಎಚ್ಚರ ಆಗ್ತಾನೆ ಇಲ್ಲ. ನಂತರ ಬನ್ನಿ, ಈ ರೀತಿ ಇರಬಾರ್ದು, ಇಲ್ಲಿ ಬಿಡ್ಕೊಳ್ಳೇಬಾರ್ದಿತ್ತು, ಆದರೆ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಅಂತ ಕರ್ಕೊಂಡು ಬಂದಿದ್ದೀನಿ, ನಡೀರಿ ಅಂದಾಗ ಇಲ್ಲ, ನನ್ನ ಮಗನ ಪ್ರಜ್ಞೆ ಬರೋ ತನಕ ಯಾರು ಏನೇ ಮಾಡಿದ್ರು ಕೂಡ ನಾನು ಬರೋದಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಹಠ ಮಾಡ್ತಿರೋ ಅವ್ರನ್ನ ಕರ್ಕೊಂಡು ಬರಬೇಕಾಗಿದೆ. ಅಷ್ಟರಲ್ಲಿ ಇಲ್ಲಿ ಮೇಡಮ್ ತುಂಬ ಲೇಟ್ ಆಯಿತು, ಸ್ವರೂಪ್ ನಿಮ್ಮನ್ನ ಬಿಟ್ಟು ಬರ್ತಾನೆ, ರಾತ್ರಿ ಆಯಿತು ಅಂತ ಹೇಳಿ ಟೀಚರ್ನ ಕಳಿಸ್ಬಿಡ್ತಾಳೆ. ಇಲ್ಲಿ ಇನ್ನೇನೋ ನೋಡಬೇಕಾಗಿತ್ತು ಗಂಡ ಹೆಂಡತಿ, ಬಟ್ ಮುಖಾಮುಖಿ ಆಗೋದಿಲ್ಲ. ಅಷ್ಟರಲ್ಲಿ ಅವರು ಕೂಡ ಹೊರಗಡೆ ಬರ್ತಾರೆ. ಈ ಕಡೆ ಅನುರಾಧ ಟೀಚರ್ ಹೊರಗಡೆ ಹೋಗ್ತಾರೆ, ರಾಜೇಂದ್ರ ಅವರ ಫ್ಯಾಮಿಲಿ ಹೊರಗಡೆ ಬರುತ್ತೆ. ಆದರೆ ಇಲ್ಲಿ ಬಿಗ್ಗೆಸ್ಟ್ ಟ್ವಿಸ್ಟ್ ಆಗಿರೋದು, ಯಾವಾಗ ಕರ್ಣನ ಮನೇಲಿ ವಿಷಯ ಗೊತ್ತಾಯಿತು, ಅಲ್ಲಿ ವನಜ ಅವರ ಅತ್ತೆ ಇದಕ್ಕೆಲ್ಲ ಕಾರಣ ಸಾಹಿತ್ಯನೇ, ಸಾಹಿತ್ಯನೇ ಇಂಥ ಕೆಲಸ ಮಾಡಿರೋದು ಅಂತ ಹೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಸಾಹಿತ್ಯ ನಮ್ಮ ಮನೆ ಮಗಂಗೆ ವಿಷ ಹಾಕಿದ್ದಾರೆ ಅಂತ ಹೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ಪೊಲೀಸ್ ಅವರು ಹಾಜರಾಗ್ತಿದ್ದಾರೆ. ಇಲ್ಲಿ ಪೊಲೀಸವರು ಬರ್ತದಾಗೆ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಇಲ್ಲಿ ಕರ್ಣನ್ಗೆ ವಿಷ ಹಾಕಿದ್ದಾರೆ ಅನ್ನೋ ಕಂಪ್ಲೇಂಟ್ ಬಂದಿದೆ ನಮಗೆ ಅಂತ ಹೇಳ್ತಾರೆ. ಜೊತೆಗೆ ನೀವೇ ಇದನ್ನ ಹಾಕಿರೋದು ಅನ್ನೋ ಕಂಪ್ಲೇಂಟ್ ಲಾಡ್ಜ್ ಆಗಿದೆ ಅಂತಾರೆ. ಯಾರಿಲ್ಲಿ ಸಾಹಿತ್ಯ ಅಂದಾಗ ನಾನೇ ಸಾಹಿತ್ಯ ಅಂದಾಗ ನೀವೇ ಅಲ್ವಾ ಕರ್ಣಂಗೆ ವಿಷ ಹಾಕಿರೋದು, ಕರ್ಣನ ಮನೆಯವರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹಾಗಾಗಿ ಕರ್ಣಂಗೆ ವಿಷ ಹಾಕಿರೋದ್ರಿಂದಾಗಿ ಕೊಲೆ ಮಾಡೋಕೆ ಅಟೆಂಪ್ಟ್ ಮಾಡಿದ್ರ ಅಂತ ಹೇಳಿ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ತಾತ ಚಿಕ್ಕಪ್ಪ ಎಲ್ಲರೂ ಕೂಡ ಅವಾಯ್ಡ್ ಮಾಡ್ತಾರೆ. ಬಟ್ ಪೊಲೀಸವರು ಯಾವುದೇ ಕಾರಣಕ್ಕೂ ಯಾರ ಮಾತನ್ನು ಕೂಡ ಕೇಳೋದಿಲ್ಲ. ಇಲ್ಲಿ ಬೇಡಿ ಹಾಕಿ ಸಾಹಿತ್ಯನ ಎಳ್ಕೊಂಡು ಜೀಪಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದಾರೆ. ಸಹಾಯ ಮಾಡಿ ಜೀವ ಉಳಿಸೋಕೆ ಬಂದಂತಹ ಸಾಹಿತ್ಯ ಜೀವನನೇ ಇವತ್ತು ದಿಕ್ಕಾಪಾಲಾಗ್ತಾ ಇದೆ. ಆದರೆ ಅಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿರ್ತಕ್ಕಂತಹ ಕರ್ಣನಿಗೆ ಸಾಹಿತ್ಯ ಇಂಥ ಒಂದು ಪರಿಸ್ಥಿತಿಗೆ ಸಿಕ್ಕಾಕುತ್ತಿದ್ದಾಳೆ ಅಂತ ಗೊತ್ತಿಲ್ಲ. ಇವತ್ತು ಕರ್ಣನ ಪ್ರಾಣ ಉಳಿದಿದೆ ಅಂದರೆ ಇದು ಸಾಹಿತ್ಯ ಅನ್ನೋ ಒಂದು ಋಣ ಕರ್ಣನ ಮೇಲಿದೆ. ಇಲ್ಲಿ ಕರ್ಣನ ಪ್ರಾಣ ಉಳಿಸೇ ಉಳಿಸ್ತೀನಿ ಅಂತ ಮಾತು ಕೊಟ್ಟಿದ್ಲು, ಪ್ರಾಣ ಕೂಡ ಉಳಿಸಿದ್ಲು. ಸ್ವಲ್ಪ ತಡ ಆಗಿದ್ರು ಕೂಡ ಕರ್ಣನ ಪ್ರಾಣ ಬದುಕ್ತಾ ಇರಲಿಲ್ಲ, ಅವನ ಪ್ರಾಣ ಪಕ್ಷಿ ಯಾರಿಗೆ ಹೋಗ್ತಾ ಇತ್ತು. ಆದರೆ ಒಮ್ಮೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರಿಂದ ಏಕಾಏಕಿ ಹಿಂದು ಮುಂದೆ ನೋಡದೆ ಸಾಹಿತ್ಯ ಕೈಗೆ ಕೋಳನ ಹಾಕಿ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಕರ್ಣಂಗೆ ಇಲ್ಲಿ ಪ್ರಜ್ಞೆ ಬರತ್ತಾ? ಆ ಕಡೆ ಸಾಹಿತ್ಯ ಕತೆ ಏನು ಇದೆಲ್ಲವನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.